ಧಾರವಾಡದ ಆನಂದ್ ಮೊಗದಂ ಕಲ್ಯಾಣ ಮಂಟಪದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ಆಕಾಂಕ್ಷಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗಾಗಿ ವಿಶೇಷ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಕಮಿಷನರೇಟ್ ವತಿಯಿಂದ ವಿಶೇಷವಾಗಿ ಸಂಘಟಿಸಿತ್ತು. ಕಾರ್ಯಕ್ರಮದಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಯಶಸ್ವಿ ಅಧಿಕಾರಿ ಸಿಬ್ಬಂದಿಗಳು ಪರೀಕ್ಷಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಮುಖ್ಯವಾಗಿ ಭಾಗವಹಿಸಿದವರು ಶಿವರಾಜ್ ಕಟಕಬಾವಿ, ಎಸಿಪಿ ರ್ಯಾಂಕ್ ಹದಿನಾಲ್ಕು, ಬ್ಯಾಚ್ ಎರಡು ಸಾವಿರ ಇಪ್ಪತ್ತೆರಡು, ಮಂಜುನಾಥ್ ಟಿಎಂ, ಪಿಎಸ್ಐ ರ್ಯಾಂಕ್ ಆರು, ಎರಡು ಸಾವಿರ ಇಪ್ಪತ್ತು ಬ್ಯಾಚ್, ಅಕ್ಷತಾ ಗದಗ್, ಪಿಎಸ್ಐ ರ್ಯಾಂಕ್ ನಾಲ್ಕು, ಬ್ಯಾಚ್ ಎರಡು ಸಾವಿರ ಇಪ್ಪತ್ತೈದು, ಮಂಜುನಾಥ್ ಎಚ್, ಪಿಎಸ್ಐ ರ್ಯಾಂಕ್ ಎರಡು, ಬ್ಯಾಚ್ ಎರಡು ಸಾವಿರ ಹತ್ತೊಂಬತ್ತು, ಪವನ್ ಚಿನ್ನಿಕಟ್ಟಿ, ಪಿಎಸ್ಐ ರ್ಯಾಂಕ್ ಒಂದು ನೂರ ಐವತ್ತೈದು, ಬ್ಯಾಚ್ ಎರಡು ಸಾವಿರ ಇಪ್ಪತ್ತೈದು, ನಿಲೇಶ್ ನಾಯ್ಕ್, ಸಿಆರ್ಪಿಸಿ ರ್ಯಾಂಕ್ ಹದಿನೈದು, ಬ್ಯಾಚ್ ಎರಡು ಸಾವಿರ ಹದಿನಾರು. ಇವರು ತಮಗಿರುವ ಅನುಭವಗಳನ್ನು ಹಂಚಿಕೊಂಡು ಪರೀಕ್ಷೆ ತಯಾರಿಯ ತಂತ್ರಗಳು, ಸಮಯ ನಿರ್ವಹಣೆ ಮತ್ತು ಆತ್ಮವಿಶ್ವಾಸ ಹೇಗೆ ಬೆಳೆಸಿಕೊಳ್ಳಬೇಕು ಎಂಬ ಬಗ್ಗೆ ಮಾರ್ಗದರ್ಶನ ನೀಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಾದ ಎನ್. ಶಶಿಕುಮಾರ್ ಅವರು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡುತ್ತಾ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಿ, ಪ್ರಾಮಾಣಿಕ ಪರಿಶ್ರಮದಿಂದಲೂ ಗುರಿ ಸಾಧಿಸಬಹುದು ಎಂಬ ಸಂದೇಶ ನೀಡಿದರು.
ಹೇಳಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಅವ್ರು ಹೇಳೋದು ನಿಮಗೆಲ್ಲ ಮನಸ್ಸಿಗೆ ನಾಟಿದೆ, ಉಪಯೋಗ ಆಗಿದೆ ಅನ್ನೋದಾದರೆ ಜೋರಾಗಿ ಒಂದು ಚಪ್ಪಾಳೆ ಹೊಡಿ. ಇದರಲ್ಲಿ ತಾವು ಗಮನಿಸೋದಾದರೆ ನಮ್ಮ ನಿಖಿಲ್ ಸ್ಟಾಫ್ ಕೂಡ ಇದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾರೆ. ಅದೇ ರೀತಿ ಈಗಷ್ಟೇ ರೆಕ್ರೂಟ್ಮೆಂಟ್ ರೆಕ್ರೂಟ್ಮೆಂಟ್ ಐವತ್ತರಿಂದ ಎಪ್ಪತ್ತರವರೆಗೂ ರೈಸ್ ಆಗೋದು ಸ್ವಲ್ಪ ಜಾಸ್ತಿ ಕಷ್ಟ, ಎಪ್ಪತ್ತರಿಂದ ತೊಂಬತ್ತರವರೆಗೂ ಹೋಗೋದು ತುಂಬಾ ಕಷ್ಟ, ತೊಂಬತ್ತರ ಮೇಲೆ ಹೋದವರು ಎಕ್ಸೆಪ್ಷನ್, ಬೆರಳೆಣಿಕೆ ಒಂದು ಅಷ್ಟು ಜನ ಮಾತ್ರ ಆ ಒಂದು ಲೆವೆಲ್ ಆಫ್ ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಸಾಧ್ಯ. ಅವ್ರುಗಳದ್ದು ಫೈನಲಿ ಸೆಲೆಕ್ಷನ್ ಆಗುವಂಥದ್ದು. So you should be among that top cream of aspirants who are thorough with your preparation so that you can be into the list. ಇದ್ರ ಜೊತೆಗೆ ತುಂಬ ಸಾಮಾನ್ಯವಾಗಿ ಎದುರಾಗುವಂಥ ಸಮಸ್ಯೆ ಅಂದರೆ, ಸರ್ ಆರು ತಿಂಗಳು ವರ್ಷದಿಂದ ಓದ್ತಾ ಇದ್ದೀನಿ, ಎಷ್ಟು ಓದಿದ್ರು ತಲೆಯಲ್ಲಿ ಐತೆ ಅನ್ಸೋದೇ ಇಲ್ಲ ಅನ್ಸುತ್ತಾ ನಿಮಗೆಲ್ಲ? ಅನ್ಸುತ್ತಲ್ಲ ತುಂಬ ಜನಕ್ಕೆ, ನನಗೇನು ಓದಿದ್ದೀನಿ ಅಂತಲೇ ಅನಿಸ್ತಾ ಇಲ್ಲ, ಏನು ಓದಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ, ಓದಿದ್ದೀನೋ ಇಲ್ಲೋ ಗೊತ್ತಾಗ್ತಿಲ್ಲ, ನೆನಪಿರ್ತಾ ಇಲ್ಲ, ಎಲ್ಲ ಮರ್ತೋಗುತ್ತೆ, ಒಂದೆರಡು ತಿಂಗಳ ಕೆಳಗೆ ಎಲ್ಲ ಓದಿದೆ ಒಂದು ರೌಂಡ್, ಇವಾಗ ಎಲ್ಲ ಮರ್ತೋಗಿದೆ ಅನ್ಸುತ್ತೆ. ಅದೆಲ್ಲೂ ಹೋಗಿರಲ್ಲ, ಎಲ್ಲೋ ಒಂದು ಕಡೆ ತಲೆಯಲ್ಲಿರುತ್ತೆ. ಇವಾಗ ಇಲ್ಲಿರೋರಲ್ಲಿ ರಮೇಶ್ ಅನ್ನೋರು ಯಾರಿದ್ದೀರಿ ಕೈ ಎತ್ತಿ ನೋಡೋಣ.
ನಾಲ್ಕೈದು ಜನ ಇದ್ದೀರಿ. ಸುರೇಶ್ ಸುರೇಶ್ ಕೂಡ ಇದ್ದೀರಿ. ಓಕೆ. ಅನಿಲ್ ಅನಿಲ್ ಕೂಡ ಇದ್ದೀರಿ. ಸುನಿಲ್. ಸೊ ನೋಡಿ, ಇಷ್ಟೊಂದು ಎರಡು ಮೂರು ಸಾವಿರ ಜನ, ನಾಲ್ಕು ಸಾವಿರ ಜನ ಇದ್ದೀರಿ. ರಮೇಶ್ ಅಂದಾಗ ಮಾತ್ರ ರಮೇಶ್ ಕೈ ಎತ್ತದ, ಹೌದಾ? ಸುರೇಶ್ ಅಂದಾಗ ಸುರೇಶ್ ಕೈ ಎತ್ತದ. ರಮೇಶ್ ಅಂದಾಗ ಯಾಕೆ ಎಲ್ಲರೂ ಕೈ ಎತ್ತಲಿಲ್ಲ? ಹಂಗೆ ಎಕ್ಸಾಮ್ಗಳಲ್ಲಿ ಯಾವುದಾದ್ರು ಪ್ರಶ್ನೆಗಳು ನೋಡಿದಾಗ ಅದಕ್ಕೆ ಉತ್ತರ ಏನು ಅಂತ ನಿಮ್ಮ ಮೈಂಡಲ್ಲಿ ಫ್ಲ್ಯಾಶ್ ಆಗುತ್ತೆ. ಸೊ ರಮೇಶ್ ಅನ್ನೋರು ಯಾರು ಅನ್ನೋದು ಪ್ರಶ್ನೆ, ಅದಕ್ಕೆ ಉತ್ತರವಾಗಿ ನೀವು ಕೈ ಎತ್ತಿದ್ರಿ. ಹಂಗೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ಅಂತ ನಮ್ಮ ಆಫೀಸರ್ಸ್ ಭಾಳಷ್ಟು ಜನ ಸ್ಟಾಫ್ನೆಲ್ಲ ಹೇಳಿದ್ರು. ಕ್ವಶನ್ ಪೇಪರ್ ಸಾಲ್ವ್ ಮಾಡೋ ಉದ್ದೇಶನೇ ಇದು. ಅದು ನೋಡಿದಾಗ ನೀವು ಓದಿದ ನೆನಪಿದೆಯಾ, ಕ್ಲಿಯರಾಗಿ ನೆನಪಿದೆಯಾ, ಕನ್ಫ್ಯೂಷನ್ ಇದೆಯಾ, ಗೊಂದಲ ಇದೆಯಾ, ಇದೆಲ್ಲನೂ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ರಿಪೀಟೆಡ್ ಒಂದು ಸಿಲೆಬಸ್ ಇಟ್ಕೊಳ್ಳಿ, ಎರಡನೇದು ಸ್ಟ್ಯಾಂಡರ್ಡ್ ರೆಫರೆನ್ಸ್ ಬುಕ್ಸ್ ಇಟ್ಕೊಳ್ಳಿ, ಮೂರನೇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇಟ್ಕೊಳ್ಳಿ. ಮತ್ತು ಯಾವ ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ದೀರಿ ಆ ಪರೀಕ್ಷೆಗೆ ಮಾತ್ರ ತಯಾರಿಯನ್ನು exclusive ಆಗಿ ಮಾಡಿ.
ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಪಠ್ಯ ವಿಷಯದ ಪೂರಕವಾಗಿ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುವುದರಲ್ಲಿ ಸಹಾಯಕರಾಯಿತು ಎಂದು ಪಾಲ್ಗೊಂಡ ವಿದ್ಯಾರ್ಥಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು.